ನದಿ ತೀರದ ಪಾಂಗಳ ಕ್ರಾಸ್ನಲ್ಲಿ ಗಲಾಟೆ ಪ್ರಕರಣ, ಹಲ್ಲೆಗೆ ಒಳಗಾದ ಮೂವರು ಯೂಟ್ಯೂಬರ್ಗಳ ಮೇಲೂ FIR ಆಗಿದೆ. ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ FIR ದಾಖಲಿಸಲಾಗಿದೆ. ಸ್ಥಳೀಯ ಹರೀಶ್ ನಾಯ್ಕ್ ಎಂಬುವವರಿಂದ ದೂರು ನೀಡಲಾಗಿದೆ. ಮೂವರು ಯೂಟ್ಯೂಬರ್ಗಳು ಅಡ್ಡ ಹಾಕಿ ಹಲ್ಲೆ ಅಂತ ದೂರು ಮಾಡಲಾಗಿದೆ. BNS act 126(2) ಹಾಗೆಯೇ 115(2), 352 ಜೊತೆಗೆ 35 ಇದರ ಅಡಿಯಲ್ಲಿ ಪ್ರಕರಣವನ್ನ ದಾಖಲು ಮಾಡಿಕೊಳ್ಳಲಾಗಿದೆ. ನಿನ್ನೆ ಕೂಡ ಪ್ರಕರಣ ದಾಖಲಾಗಿತ್ತು. ಇದೀಗ ಮೂವರು ಯೂಟ್ಯೂಬರ್ಗಳ ಮೇಲೆ ಈ ಪ್ರಕರಣವನ್ನು ದಾಖಲು ಮಾಡಲಾಗಿದೆ. ಹಲ್ಲೆ ಮಾಡಿದ್ದಾರೆ ಅಂತ ದೂರನ್ನು ನೀಡಿದ್ದಾರೆ ಸ್ಥಳೀಯರು. ಅದರ ಆಧಾರದ ಮೇಲೆ ಇದೀಗ FIR ಅನ್ನ ದಾಖಲು ಮಾಡಿಕೊಳ್ಳಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನೋಡಿ, ಮೊನ್ನೆ ಸಾಕಷ್ಟು ಹೈಡ್ರಾಮಾಗಳು ನಡೆದಿತ್ತು. ಸ್ಥಳೀಯರು ಮತ್ತು ಕೆಲವು ಯೂಟ್ಯೂಬರ್ಸ್ಗಳ ನಡುವೆ ವಾಗ್ವಾದ ಆಗಿತ್ತು. ಅದಾದ್ಮೇಲೆ ಹಲ್ಲೆ ಕೂಡ ಆಗಿತ್ತು ಅಂತ ಹೇಳ್ತಾ ಇದ್ದಾರೆ. ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ಲಾಠಿ ಬೀಸಬೇಕಾಗಿತ್ತು. ಇದೆಲ್ಲ ಆದ್ಮೇಲೆ ಹಾಸ್ಪಿಟಲು, ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಒಂದಷ್ಟು ಹೈಡ್ರಾಮಾಗಳು ನಡೆದಿತ್ತು. ನಿನ್ನೆ FIR ದಾಖಲಾಗಿತ್ತು ಕೆಲವರ ಮೇಲೆ. ಇದೀಗ ಆ ಯೂಟ್ಯೂಬರ್ಸ್ ಇದ್ರಲ್ಲ, ಅವ್ರುಗಳ ಮೇಲೂ ಮೂರು ಜನರ ಮೇಲೆ ಇದೀಗ FIR ದಾಖಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಹಾಸ್ಪಿಟಲ್ನಲ್ಲಿ ಟ್ರೀಟ್ಮೆಂಟ್ ಅನ್ನ ಪಡ್ಕೊಳ್ತಾ ಇದ್ದಂಥ ಮೂವರು ಯೂಟ್ಯೂಬರ್ಸ್ಗಳ ಮೇಲೆ ಇದೀಗ FIR ದಾಖಲಾಗಿದೆ. ಹಲ್ಲೆ ಮಾಡಿದ್ದಾರೆ, ಅಡ್ಡ ಹಾಕಿ ನಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ದೂರಿನ ಅನ್ವಯದಲ್ಲಿ ಈ ಒಂದು FIR ಅನ್ನ ದಾಖಲಿಸಲಾಗಿದೆ. ಈಗ ತನಿಖೆಯನ್ನ ಮಾಡಬೇಕಾಗತ್ತೆ, ಸತ್ಯಾನುಸತ್ಯತೆ ಏನು ಅನ್ನೋದನ್ನ ತಿಳ್ಕೊಳ್ಬೇಕಾಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ, ಲೈವ್ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಆದಿತ್ಯ, ಮೊದಲಿಗೆ ಇವತ್ತು ಶೋಧ ಕಾರ್ಯ, ನಿನ್ನೆ ಬ್ರೇಕ್ ಇದ್ದಿದ್ರಿಂದ ಇವತ್ತು ಪ್ರಶ್ನೆ ಇದೆ, ಎಲ್ಲಿ ಶೋಧ ಕಾರ್ಯ ಮಾಡ್ತಾರೆ, ಆತ ತೋರಿಸುವಂತ ಜಾಗದಲ್ಲೇ ಆಗತ್ತಾ ಅಥವಾ ಬೇರೆ ಇನ್ನೇನಾದ್ರೂ ಡೆವಲಪ್ಮೆಂಟ್ ಇದೆಯಾ ಅಂತ, ಎಷ್ಟೊತ್ತಿಗೆ ಶೋಧ ಕಾರ್ಯ ಪ್ರಾರಂಭ ಆಗ್ಬೋದು, ಎಲ್ಲಿ ಇವತ್ತು ಶೋಧ ಕಾರ್ಯ ಮಾಡ್ಬೋದು ಆದಿತ್ಯ?
ನೀತಿ ಹೌದು, ಈಗಾಗಲೇ ಶವಗಳನ್ನು ಹೂತಿಟ್ಟಂತಹ ರಹಸ್ಯವನ್ನ ಕೆದಕೋದಕ್ಕೆ SIT ಕೂಡ ಸಾಕಷ್ಟು ಗಂಭೀರವಾಗಿ ತನಿಖೆಯನ್ನ ಮಾಡ್ತಾ ಇದೆ. ಈ ನಡುವೆ ಅಚ್ಚರಿಯ ಬೆಳವಣಿಗೆಗಳು, ಅದರ ಜೊತೆಗೆ ಒಂದಿಷ್ಟು ಸಂಘರ್ಷಗಳಿಂದ FIRಗಳ ಸುರಿಮಳೆ ಕೂಡ ಆಗ್ತಾ ಇರುವಂಥದ್ದು. ಮೊನ್ನೆ ದಿವಸ ಏನು 6ನೇ ತಾರೀಕು ನಡೆದಂಥ ಒಂದು ಎರಡು ಗುಂಪುಗಳ ನಡುವೆ ನಡೆದಂಥ ಒಂದು ಸಂಘರ್ಷ ಆಯಿತು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸರಿಸುಮಾರು 7 FIRಗಳು ದಾಖಲಾಗಿತ್ತು. ಈ ಪೈಕಿ 4 ಪರಸ್ಪರ ಹಲ್ಲೆ ಮಾಡಿಕೊಂಡಿರುವಂಥದ್ದಾಗಿದ್ದರೆ, ಇನ್ನು ಉಳಿದ 3 ಪೊಲೀಸರೇ ಸ್ವಯಂ ಪ್ರೇರಿತವಾಗಿ ಪ್ರಕರಣವನ್ನ ದಾಖಲಿಸಿಕೊಂಡಿದ್ರು. ಇದೀಗ ಏನು ಯೂಟ್ಯೂಬರ್ಗಳ ಮೇಲೆ, ಅಂದರೆ 3 ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಮಾಡಲಾಗಿದೆ ಅನ್ನುವಂಥ ಒಂದು ಆರೋಪ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗಿತ್ತು. ಅದರ ವಿಚಾರವಾಗಿ ಪರ ವಿರೋಧದ ಚರ್ಚೆಗಳೆಲ್ಲ ನಡೆದಿತ್ತು. ಆದರೆ ಈ ನಡುವೆ ಇದೀಗ 3 ಯೂಟ್ಯೂಬರ್ಗಳ ವಿರುದ್ಧ ಮತ್ತೋರ್ವ ಉಜಿರೆಯ ನಿವಾಸಿ ಸದ್ಯ ವಾಪಸ್ ಒಂದು ದೂರನ್ನ ನೀಡಿದ್ದಾರೆ. ಅದರ ಬಗ್ಗೆ ಕೂಡ ಈಗ FIR ದಾಖಲಾಗಿದೆ. ಅವರೊಂದಿಗೆ ಹಲ್ಲೆ ನಡೆಸುವಂಥ ರೀತಿಯಲ್ಲಿ ಅವರು ವರ್ತನೆ ಮಾಡಿದ್ದಾರೆ, ಅವರನ್ನ ನಡ್ಕೊಂಡು ಹೋಗುವಂಥ ಸಂದರ್ಭ ತಡೆದಿದ್ದಾರೆ ಅನ್ನುವಂಥ ರೀತಿಯಲ್ಲೆಲ್ಲ ಆರೋಪವನ್ನ ಮಾಡಿದ್ದಾರೆ. ಹಾಗಾಗಿ ಈ ವಿಚಾರವಾಗಿಯೂ ಕೂಡ ಈಗ ಧರ್ಮಸ್ಥಳದಲ್ಲಿ ಮತ್ತೊಂದು FIR ದಾಖಲಾಗಿರುವಂಥದ್ದು. ಇದರೊಂದಿಗೆ ಯಾರೆಲ್ಲ ಮೊನ್ನೆಯ ಗುಂಪು ಘರ್ಷಣೆಯಲ್ಲಿ ಭಾಗಿಯಾಗಿದ್ದರು ಅವರೆಲ್ಲರನ್ನ ಕೂಡ ಬಂಧಿಸುವಂಥ ವಿಚಾರದಲ್ಲಿ ಧರ್ಮಸ್ಥಳ ಪೊಲೀಸರು ನಿರತರಾಗಿದ್ದಾರೆ. ಈ ನಡುವೆ SITಯ ಒಂದು ಕಾರ್ಯಾಚರಣೆ ಅನ್ನುವಂಥದ್ದು ಕೂಡ ಇವತ್ತು ಮುಂದುವರಿಲಿಕ್ಕೆ ಇದೆ. ಯಾಕಂದ್ರೆ ನಿನ್ನೆ ಭಾನುವಾರ ಆದಂಥ ಕಾರಣದಿಂದಾಗಿ ಕಾರ್ಯಾಚರಣೆಗೆ ಬ್ರೇಕ್ ಹಾಕಲಾಗಿತ್ತು. SIT ಅಧಿಕಾರಿಗಳು ಕೂಡ ಪ್ರಕರಣವನ್ನು ಬಹಳ ಬಹಳ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಯಾಕಂದ್ರೆ ಬಹಳ ದಿನಗಳಿಂದ ಏನು ಸಿಗ್ತಾ ಇಲ್ಲ. ಕೇವಲ ಪಾಯಿಂಟ್ ನಂಬರ್ 6ರಲ್ಲಿ ಸಿಕ್ಕಿದ್ದು ಬಿಟ್ಟರೆ ಬೇರೆ ಯಾವುದೇ ಪಾಯಿಂಟ್ಗಳಲ್ಲಿ ಏನೇ ಸಿಗದಿದ್ರೂ ಕೂಡ ಸಾರ್ವಜನಿಕರು ಒಂದು ರೀತಿ ಆಕ್ಷೇಪಗಳನ್ನ, ಭಿನ್ನಾಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಾರ್ಯಾಚರಣೆಯ ವಿರುದ್ಧ ಅಸಮಾಧಾನ, ಅಂದ್ರೆ SIT ಅಧಿಕಾರಿಗಳು ಮಾಡ್ತಾ ಇರುವಂತಹ ಕಾರ್ಯಾಚರಣೆ ಅಲ್ಲ, ಏನು ಸಿಗ್ತಾ ಇಲ್ಲ ಆದರೂ ಕೂಡ ಕಾರ್ಯಾಚರಣೆ ಯಾಕೆ ಮಾಡ್ತಾ ಇದ್ದಾರೆ, ದಿನದ ಖರ್ಚು ವೆಚ್ಚಗಳೆಷ್ಟು, ಈ ವಿಚಾರವಾಗಿ ಎಲ್ಲ ಚರ್ಚೆಗಳು ನಡೀತಾ ಇದ್ರು ಕೂಡ SIT ಅಧಿಕಾರಿಗಳು ಮಾತ್ರ ಅನಾಮಿಕನ ಮೇಲೆ ಇಟ್ಟಿರುವಂತ ನಂಬಿಕೆಯನ್ನ ಕಳೆದುಕೊಂಡಿಲ್ಲ ಅನ್ನುವಂಥ ರೀತಿಯ ಒಂದಿಷ್ಟು ಚಿತ್ರಣಗಳು ನಮಗೂ ಕೂಡ ಕಾಣಿಸ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಆತ ತೋರಿಸಿರುವಂತಹ ಎಲ್ಲಾ ಜಾಗಗಳನ್ನ ಉತ್ಖನನ ಮಾಡಿದ್ದಾರೆ. ಮೊನ್ನೆ ಕೂಡ ಆತ ತೋರಿಸಿದಂತ ಕಲ್ಲೇರಿಯ ಜಾಗ ಆಗಿರ್ಬೋದು, ಬಾಹುಬಲಿ ಬೆಟ್ಟದ ಸಮೀಪದ ರತ್ನಗಿರಿ ಬೆಟ್ಟ ಆಗಿರ್ಬೋದು, ಈ ಜಾಗಗಳೆಲ್ಲ ಬಹಳ ಕಾಂಪ್ಲಿಕೇಟೆಡ್ ಆಗಿರುವಂತಹ ಜಾಗಗಳು ಕೂಡ ಹೌದು. ಒಂದು ಕಡೆಯಿಂದ ದಟ್ಟ ಕಾಡು ಒಂದು ಕಡೆ ಆದರೆ ಅರಣ್ಯ ಭೂಮಿ ಅದು, ಇನ್ನೊಂದು ಕಡೆ ಬಾಹುಬಲಿ ಬೆಟ್ಟಕ್ಕೆ ಹೋಗುವಂತಹ ಜಾಗ ಮತ್ತು ದೇವಸ್ಥಾನದ ದ್ವಾರದ ಒಳಗಡೆ ಇರುವಂತಹ ಪ್ರದೇಶದಲ್ಲೂ ಕೂಡ ಮೊನ್ನೆ ಉತ್ಖನನವನ್ನ ಮಾಡಿದ್ದಾರೆ. ಏನು ಸಿಗದಿದ್ದಂಥ ಸಂದರ್ಭ ಅನಾಮಿಕ ಗೊಂದಲಕ್ಕೀಡಾಗಿ ಬೇರೆ ಬೇರೆ ಜಾಗಗಳನ್ನು, ಅಂದ್ರೆ ಒಂದು ಸಮಾಧಿಯನ್ನು ಹೂತಂತ ಸಂದರ್ಭ, ಅದನ್ನು ಅಗೆದಂತ ಸಂದರ್ಭ, ಆ ಜಾಗದಲ್ಲಿ ಏನೂ ಸಿಗದಿರುವಂತಹ ಹೊತ್ತಿನಲ್ಲಿ ಆತ ಅದರ ಪಕ್ಕದಲ್ಲೇ ಇನ್ನೊಂದು ಜಾಗಗಳನ್ನ ತೋರಿಸಿ ಇದನ್ನ ಉತ್ಖನನ ಮಾಡಿ ಇಲ್ಲೇನಾದ್ರೂ ಸಿಗಬಹುದೇನೋ ಅನ್ನುವಂಥ ರೀತಿಯ ವಿಚಾರಗಳನ್ನ ಹೇಳಿದ್ರೆ ಅಲ್ಲೂ ಕೂಡ SIT ಅವರು ಉತ್ಖನನವನ್ನ ಮಾಡುವಂಥದ್ದನ್ನ ಕೂಡ ಮೊನ್ನೆಯಿಂದ ನಾವು ಗಮನಿಸ್ತಾ ಇದ್ದೀವಿ. ಆ ಕಲ್ಲೇರಿಯ ಒಂದು ಉತ್ಖನನದಲ್ಲೂ ಕೂಡ ಇದು ನಡೆದಿತ್ತು, ಮೊನ್ನೆ ರತ್ನಗಿರಿಯ ಬೆಟ್ಟದಲ್ಲೂ ಕೂಡ ಇದು ನಡೆದಿತ್ತು. ಕೇವಲ ಇಷ್ಟು ದಿನ ನಡೆದಂಥ ಕಾರ್ಯಾಚರಣೆಯಲ್ಲಿ ಒಂದು ಸಮಾಧಿ ಮಾತ್ರ, ಆತ ತೋರಿಸಿರುವಂಥ ಒಂದು ಸಮಾಧಿಯನ್ನು ಅಗೆಯುವಂಥದ್ದು ಮಾತ್ರ ನಡೀತಾ ಇತ್ತು. ಬಳಿಕ ಕಾರ್ಯಾಚರಣೆಯನ್ನ ಎಂಡ್ ಮಾಡಲಾಗಿತ್ತು. ಆದರೆ ಈಗೀಗ ಆತ ತೋರಿಸುವಂಥ ಪ್ರತಿಯೊಂದು ಜಾಗವನ್ನ ಕೂಡ ಉತ್ಖನನ ಮಾಡೋದಕ್ಕೆ SIT ಅಧಿಕಾರಿಗಳು ಮುಂದಾಗಿದ್ದಾರೆ. ಅಂದ್ರೆ SIT ಅಧಿಕಾರಿಗಳಿಗೆ ಏನಾದರೂ ಮಹತ್ವದ ಸುಳಿವು ಸಿಕ್ಕಿದ್ಯಾ, ಅಥವಾ ಈತ ಮಾಡ್ತಾ ಇರುವಂತಹ ಆರೋಪಗಳು ನಿಜ, ಆತ ಹೇಳಿದ ರೀತಿಯಲ್ಲಿ ಈ ಜಾಗದಲ್ಲಿ ಅಸ್ಥಿಪಂಜರವನ್ನ ಆತ ಹೂತು ಹಾಕಿದ್ದಾನೆ, ಆದರೆ ಬೇರೆ ಬೇರೆ ಕಾರಣಗಳಿಂದ ಅದು ಸಿಗ್ತಾ ಇಲ್ಲ ಅನ್ನುವಂಥದ್ದು ಏನಾದರೂ ಮನವರಿಕೆ ಆಗಿದೆಯಾ ಅನ್ನುವಂಥದ್ದು ಕೂಡ ಸದ್ಯ ಮೂಡ್ತಾ ಇರುವಂತಹ ಒಂದು ಅನುಮಾನ ಆಗಿದೆ. ಹಾಗಾಗಿ SIT ಇನ್ನೊಂದು ಕಡೆಯಿಂದ ನಾಡಿನ ದಿವಸ ಅಂದ್ರೆ ಯಾವಾಗ ಎಲ್ಲ ಕಾರ್ಯಾಚರಣೆಗಳು ಮುಗಿಯುತ್ತೋ ಅಥವಾ ಪೂರಕವಾದ ಸಾಕ್ಷಿ ಸಿಗುತ್ತೆ ಅಥವಾ ಸಿಗದೆ ಹೋದಂಥ ಸಂದರ್ಭದಲ್ಲೂ ಕೂಡ ಯಾರು ಕೂಡ SITಯ ತನಿಖೆ ತಪ್ಪು ಹೋಯಿತು, ಅದರ ಹಾದಿ ತಪ್ಪು ಹೋಯಿತು, SIT ಅವರು ಸರಿಯಾದ ರೀತಿಯ ಒಂದು ತನಿಖೆಯನ್ನ ಮಾಡಿಲ್ಲ, ಅನಾಮಿಕನಿಗೆ ಸರಿಯಾದ ಅವಕಾಶಗಳನ್ನ ಕೊಡಲಿಲ್ಲ ಅಥವಾ ವಕೀಲರ ಮನವಿಗೆ ಸ್ಪಂದಿಸಲಿಲ್ಲ, ಈ ಕಾರಣದಿಂದಾಗಿ ಈಗ ಕಾರ್ಯಾಚರಣೆ ಹಾದಿ ತಪ್ಪು ಹೋಯಿತು ಅನ್ನುವಂಥ ಆರೋಪಗಳು ಬರಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಅದರಲ್ಲಿ ಬಹಳ ಡಿಸಿಪ್ಲಿನ್ ಅನ್ನು ವಹಿಸಿ ಅದರಲ್ಲಿ ಯಾವುದೇ ರೀತಿಯ ಕಾಂಪ್ರಮೈಸ್ಗಳನ್ನ ಮಾಡಿಕೊಳ್ಳದೆ ಆತ ಯಾವೆಲ್ಲ ಜಾಗಗಳನ್ನ ತೋರಿಸ್ತಾನೋ ಆ ಎಲ್ಲಾ ಜಾಗಗಳನ್ನ ಕೂಡ ಅವರು ಉತ್ಖನನ ಮಾಡ್ತಾ ಇದ್ದಾರೆ. ಇದರ ಜೊತೆ ಜೊತೆಗೆ ಈಗ ಬರ್ತಾ ಇರುವಂಥ ಆಗ್ರಹ ಏನು ಅಂದ್ರೆ GPR machine ಅನ್ನ ಬಳಸಿ ಅನ್ನೋದು. ಅಂದ್ರೆ ಅದನ್ನ ಪಾಯಿಂಟ್ ನಂಬರ್ 13 ಅಲ್ಲಿ ಮಾತ್ರ ಯೂಸ್ ಮಾಡಬೇಕು ಅಂತ SIT ಅಂದ್ಕೊಂಡಿದೆ. ಆದ್ರೆ ದೂರುದಾರನ ಪರವಾಗಿರುವಂಥ ವಕೀಲರು ಎಲ್ಲಾ ಜಾಗದಲ್ಲೂ ಕೂಡ ಅದನ್ನ ಯೂಸ್ ಮಾಡಿ, ಯಾಕಂದ್ರೆ ಅದರ ದಿನವೊಂದರ ರೆಂಟ್ ಏನಿದೆ ಅಥವಾ 2 ದಿನಕ್ಕೆ ಒಂದು ರೆಂಟ್ ಅದರದ್ದು 13 ಲಕ್ಷ ಅನ್ನುವಂಥ ರೀತಿಯ ಮಾಹಿತಿ ಬರ್ತಾ ಇದೆ. ಸೊ ಸರ್ಕಾರ ಇದನ್ನ ಭರಿಸುವಂಥದ್ದೇನು ದೊಡ್ಡ ವಿಚಾರ ಅಲ್ಲ ಅನ್ನುವಂಥದ್ದು ವಕೀಲರ ವಾದ. ಹಾಗಾಗಿ ಈಗ GPR ಬಳಕೆಗೂ ಕೂಡ SIT ಮುಂದಾಗಿದೆ. ಇವತ್ತು ಬರಬೇಕಾಗಿತ್ತು, ಆದರೆ ಇದು ಬಂದಿಲ್ಲ. 2 ದಿನ ಅದನ್ನು ಯೂಸ್ ಮಾಡಬೇಕು ಅಂತ SIT ನಿರ್ಧಾರ ಮಾಡಿದೆ. ಕೇವಲ ಪಾಯಿಂಟ್ ನಂಬರ್ 13ರಲ್ಲಿ ಅದು ಶೋಧ ಕಾರ್ಯಾಚರಣೆಯನ್ನ ಮಾಡಲಿಕ್ಕಿದೆ ಮತ್ತು ಒಂದು ದಿನ ಡೆಮೋ ಪರಿಶೀಲನೆ ನಡಲಿಕ್ಕಿದೆ. ಅಂದ್ರೆ ಇದು ಯಾವ ತರ ಮಾಹಿತಿಯನ್ನ ನೀಡುತ್ತೆ, ಅದಿಲ್ಲಿ ವರ್ಕ್ ಆಗುತ್ತಾ, ಸರಿಯಾದ ಮಾಹಿತಿ ಸಿಗುತ್ತಾ, ಇನ್ ಕೇಸ್ ಯಾವುದೇ ರೀತಿಯ ಮಾಹಿತಿ ಸಿಗ್ಲಿಲ್ಲ ಅಂದ್ರೆ ಏನೆಲ್ಲ ಚೇಂಜಸ್ ಮಾಡ್ಕೋಬೇಕು, ಅದಕ್ಕಿರುವಂತಹ ಚಾಲೆಂಜಸ್ ಏನು, ಇದೆಲ್ಲವನ್ನ ಕೂಡ ಗಮನಿಸುವಂತ ದೃಷ್ಟಿಯಲ್ಲಿ ಒಂದು ದಿನ ಡೆಮೋ ಕಾರ್ಯಾಚರಣೆಯನ್ನ ಮಾಡಿ ಇನ್ನೊಂದು ದಿನ ಅದನ್ನ ಪೂರ್ಣ ಪ್ರಮಾಣದಲ್ಲಿ ಕಾರ್ಯಾಚರಣೆಗೆ ಬಳಕೆ ಮಾಡೋದು, ಅಸ್ಥಿಪಂಜರವನ್ನ ಹುಡುಕೋದು, ಅದರ ಮಾಹಿತಿಯನ್ನ ಕಲೆ ಹಾಕೋದಕ್ಕೆ SIT ನಿರ್ಧಾರ ಮಾಡಿದೆ. ಕೇವಲ ಪಾಯಿಂಟ್ ನಂಬರ್ 13ರಲ್ಲಿ ಮಾತ್ರ ಮಾಡ್ತಾರಾ ಅಥವಾ ಆ ಕಾರ್ಯಾಚರಣೆ ಮುಗಿದ ಬಳಿಕ ಬೇರೆ ಒಂದಿಷ್ಟು ಜಾಗಗಳನ್ನ ಆತ ಏನು ತೋರಿಸ್ತಾನೋ ಅದೆಲ್ಲವನ್ನ ಕೂಡ ಮಾರ್ಕ್ ಮಾಡ್ತಾರೆ ಅನ್ನುವಂಥ ಕುತೂಹಲಗಳು ಕೂಡ ಇದೆ. ಆದರೆ ಇವತ್ತು ಪ್ರಣವ್ ಮೋಹಂತಿ ಅವರು ಬರಬೇಕಾಗಿತ್ತು, ಒಂದು GPR ಯಂತ್ರವನ್ನು ತರ್ತಾರೆ ಅನ್ನುವಂಥ ಮಾಹಿತಿ ಇತ್ತು. ಅದರ ಜೊತೆ ಜೊತೆಗೆ ಒಂದು ಸಭೆಯನ್ನ ಮಾಡುವಂತಹ ಒಂದು ಸಾಧ್ಯತೆಗಳು ಕೂಡ ಇತ್ತು. ಆದರೆ ಇವತ್ತು ಅವರ ಒಂದು ಪ್ರವಾಸ ಮಂಗಳೂರಿಗಿತ್ತು, ಅದು ರದ್ದಾಗಿದೆ. ಈ ನಡುವೆ ಹೊಸ ದೂರುದಾರರ ಎಂಟ್ರಿ ಕೂಡ ಮೊನ್ನೆ ಆಗಿರುವಂಥದ್ದು. ಸೊ ಅವರು ಕಾರ್ಯಾಚರಣೆಯಲ್ಲಿ ನಮ್ಮನ್ನ ಭಾಗವಹಿಸಿಕೊಳ್ಳಿ ಅನ್ನುವಂಥ ರೀತಿಯ ಮನವಿಯನ್ನ ಮಾಡಿದ್ರು. ಮೊನ್ನೆ ಶನಿವಾರ ಮತ್ತು ನಿನ್ನೆ ಆದಿತ್ಯವಾರ ಆದಂಥ ಕಾರಣದಿಂದಾಗಿ ಅವರಿಗೆ ಮೊನ್ನೆ ದಿವಸ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನ ನೀಡಿ ಅನ್ನುವಂಥ ರೀತಿಯಲ್ಲಿ ಹೇಳಲಾಗಿತ್ತು. ಅಲ್ಲೂ ಕೂಡ ಹೋಗಿ ಅವರು ದೂರು ನೀಡಿದ್ದಾರೆ. ಹಾಗಾಗಿ ಮುಂದಕ್ಕೆ ಪೊಲೀಸ್ ಇಲಾಖೆ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅಂತ DG IGP ಅವರು ಸಲೀಂ ಅವರು ಈ ಪ್ರಕರಣವನ್ನ ಕೂಡ, ಅಂದ್ರೆ ಆ ಸಾಕ್ಷಿದಾರರು ಕೂಡ ಈ ಕಾರ್ಯಾಚರಣೆಯಲ್ಲಿ ಭಾಗವಹಿಸಬಹುದು ಅನ್ನುವಂಥ ರೀತಿಯಲ್ಲಿ SITಗೆ ಸೂಚನೆಯನ್ನ ಕೊಟ್ಟರು ಕೂಡ ಅಚ್ಚರಿ ಅಲ್ಲ. ಒಟ್ಟಾರೆಯಾಗಿ ಕಾರ್ಯಾಚರಣೆಯ ರೀತಿ ಅಥವಾ ಆಗ್ತಾ ಇರುವಂತಹ ಬೆಳವಣಿಗೆಗಳು ಸಾಕಷ್ಟು ರೋಚಕತೆಯನ್ನ ಪಡೆದುಕೊಳ್ತಾ ಇದೆ. ಆದರೆ ಅಂದುಕೊಂಡ ರೀತಿಯಲ್ಲಿ ಫಲಿತಾಂಶಗಳು ಸಿಗ್ತಾ ಇಲ್ಲ ಅನ್ನುವಂಥದ್ದೇ ವಿಚಾರ. ಇಷ್ಟು ಜಾಗಗಳಲ್ಲಿ ಅಥವಾ ಇಷ್ಟು ಪೂರ್ಣ ಪ್ರಮಾಣದಲ್ಲಿ SIT ಅನಾಮಿಕನಿಗೆ ಬೆಂಬಲ ಕೊಟ್ಟರು ಕೂಡ ಇಲ್ಲಿ ಅಸ್ಥಿಪಂಜರ ಸಿಗದಿರುವಂಥದ್ದೇ ಒಂದು ರೀತಿ ವಿಪರ್ಯಾಸ ಅಂತ ಹೇಳ್ಬೋದು.
Okay
SIT ಸಾಧ್ಯವಾದಷ್ಟು ಪಾರದರ್ಶಕವಾಗಿರುವಂತಹ ಮತ್ತು ನಿಷ್ಠೆಯ ತನಿಖೆಯನ್ನ ಮಾಡೋದಕ್ಕೆ ಮುಂದಾಗಿರುವುದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಮತ್ತು ಈ ಕಾರ್ಯಾಚರಣೆ ಸದ್ಯದ ಮಟ್ಟಿಗೆ ಸ್ಥಗಿತವಾಗುವಂತಹ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಅಸ್ಥಿಪಂಜರ ಸಿಗ್ಲಿ, ತಲೆಬುರುಡೆ ಸಿಗ್ಲಿ, ಸಿಗದೇ ಇರಲಿ, ಕಾರ್ಯಾಚರಣೆ ಮುಂದುವರಿಯುತ್ತೆ ಅನ್ನುವಂಥದ್ದು ಒಂದು ಸಂದೇಶವನ್ನು ಈಗಾಗಲೇ SIT ನೀಡಿ ಆಗಿದೆ. ಹಾಗಾಗಿ ಇವತ್ತು ಕೂಡ ಕಾರ್ಯಾಚರಣೆ.
okay.